ಇವತ್ತು ನಾನು ಈರುಳ್ಳಿ ಸಿಟಿ ಮಾರ್ಕೆಟ್ ಮತ್ತು ಬೆಳ್ಳುಳ್ಳಿ, ಆಲೂಗಡ್ಡೆ ಮಾರ್ಕೆಟ್ಗೆ ಬಂದೆ ನೋಡಿ.
ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಸಂಕಟದ ಸುದ್ದಿ ಅಂದರೆ ಸಿಹಿ ಸುದ್ದಿ ಅಂತ ಮೊದಲು ಹೇಳ್ತಿದ್ದೆವು, ಈಗ ಸಂಕಟದ ಸುದ್ದಿ.
ಇವತ್ತಿನ ರೇಟ್ ಏನದನ್ನು.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ. ಯಾಕಂದರೆ ಈ ಈರುಳ್ಳಿ ಮಾರ್ಕೆಟ್ಗೆ ತರಬೇಕಾ ತರಬಾರ್ದು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತು ಮಾಡ್ತಾಯಿದ್ದೀನಿ. ಇಡುವೆ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಾಲು. ನೋಡಿ, ನಾನ್ನೂರ ಐವತ್ತು ರೂಪಾಯಿ ಅಂದರೆ ಯಾವ ಲೆಕ್ಕಕ್ಕೆ ಬಂದಿದೆ ರೇಟ. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಕ್ವಾಲಿಟಿಗೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಾಲು. ಸೂಪರ್ ಅನ್ಬೋದಾ? ಹೇಗೆ? <laughs> ಇಲ್ಲ, ರೇಟ್ ಕಡಿಮೆಯಾಗಿದೆ, ಭಾಳ ಕಷ್ಟ ಇದೆ. ಹಾಗೆ ನೋಡೋಣ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಾಲು. ಯಾಕಂದರೆ ಈ ಈರುಳ್ಳಿಗೆ ಇವತ್ತು ಬೆಲೆನೇ ಇಲ್ಲಾರ್ದಂಥ ಆಗಿದೆ. ಯಾವ ಕಾರಣಕ್ಕಾಗಿ ಅಂದರೆ ಮಳೆ ಬಂದ ಕಾರಣಕ್ಕಾಗಿ ಬಹಳ ಕಷ್ಟದಲ್ಲಿ ಸಿಗಾಕೊಂಡಿದ್ದೇವಂತ ತಿಳಿಬೋದು. ನೀವು ನೋಡ್ತಾ ಇರೋಂಥ ಈರುಳ್ಳಿಗೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಾಲು. ನೋಡಿ, ಫುಲ್ ವೈಟ್ ಆಗ್ಯದ, ಸ್ವಲ್ಪ ವಾಸನೆ ಬರ್ತಾ ಇದ್ದಾವ, ಕೆಂಪು ಕಲರು ಎಲ್ಲ ಮಿಕ್ಸ್ ಆಗಿಬಿಟ್ಟವ. ಹಾಗಾಗಿ ನೋಡಿ, ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಾಲು. ಲೈಕ್ ಮಾಡಿ, ಜರೂರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಇಡುವೆ ಪೂರ್ತಿ ನೋಡಿ. ಹೆಂಗಂದರೆ ಇಡುವೆ ಪೂರ್ತಿ ನೋಡ್ರಿ, ಈ ರೇಟ್ ಯಾವುದು ಏನು ಅನ್ನೋದು ಗೊತ್ತಾಗ್ತದೆ. ಮತ್ತು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಒಂದು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಾಲು. ನೋಡಿ, ಎಲ್ಲ ಮಿಕ್ಸು ಮಿಕ್ಸ್ ಇದ್ದರೆ ಹೆಂಗೆ ರೇಟ್ ಆಗೋದಿಲ್ಲ. ಹಾಗಾಗಿ ಒಂದು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಾಲು. ಮತ್ತು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಾಲು. ಇದು ಟಾಪ್ ರೇಟು. ಸ್ವಲ್ಪ ದಪ್ಪಿದೆ, ಅದರಲ್ಲಿ ಮಿಕ್ಸ್ ಆಗಿದೆ ಎಲ್ಲವನ್ನು. ಇದರಲ್ಲಿ ನೋಡಬೇಕಾದಂಥ ಈ ಉಳ್ಳಾಗಡ್ಡಿ ಮಾರುಕಟ್ಟೆ ಹೀಗೆ ಇವತ್ತಿನ ಮಾರುಕಟ್ಟೆಯಲ್ಲಿ onionrate ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಮೂರು ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಅಂತ, ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿ ಇದೆ, ಒಂಬೈನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಐವತ್ತು ರೂಪಾಯಿ ಇದೆ, ಸಾವಿರದ ಇನ್ನೂರಿದೆ, ಸಾವಿರದ ಮುನ್ನೂರಿದೆ, ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ.
ಈಗ ನಮ್ಮ ಕರ್ನಾಟಕ ಅಲ್ಲಿ, ಮಹಾರಾಷ್ಟ್ರ ಅಲ್ಲಿ, ಸ್ವಲ್ಪ ಆಂಧ್ರ, ತಮಿಳು ಅಲ್ಲಿ ಎಲ್ಲ ಕಡೆಗೂ ಉಳ್ಳಾಗಡ್ಡಿ ರೇಟ ಕಮ್ಮಿನೇ ಆಗ್ಯದ ಮಳೆ ಬಂದ ಕಾರಣಕ್ಕಾಗಿ. ಬಿಜಾಪುರ ಆತು. ಮತ್ತು ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಆರುನೂರು ರೂಪಾಯಿ ಅಂದರೆ ಆರು ರೂಪಾಯಿ ಕೆ ಜಿ ಉಳ್ಳಾಗಡ್ಡಿ ಬೆಲೆ. ಇವತ್ತಿನ ಸಂಕಟದಲ್ಲಿ ಸಿಗಾಕೊಂಡಂಥ ರೈತರಿಗೆ ಏನು ಮಾಡೋಕ್ಕಾಗಲ್ಲ. ಅವರವ್ರ ಹಣೆ ಬರ, ನಮ್ಮ ನಮ್ಮ ಹಣೆ ಬರ. ಹಾಗೇ ಏಳ್ನೂರ ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ. ಮತ್ತು ಮೈಸೂರಲ್ಲಿ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರ ಐವತ್ತು, ಸಾವಿರದ ನೂರು, ಸಾವಿರದ ಇನ್ನೂರ ಮೂವತ್ತು, ಸಾವಿರದ ಐದುನೂರು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ ತುಂಬ ರೇಟ್ ಆಗಬೇಕಾಗಿತ್ತು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ನೋಡೋದಾದರೆ ನೆಲಮಂಗಲ ತಾಲೂಕು, ಬೆಂಗಳೂರಲ್ಲಿ ಉತ್ತರ ತಾಲೂಕದಲ್ಲಿ ಇರುವಂಥ ನೆಲಮಂಗಲ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಇದೆ, ಒಂಬೈನೂರು ರೂಪಾಯಿಗೆ ಇದೆ, ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಐವತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಎಲ್ಲವನ್ನು ಈರುಳ್ಳಿ ನೋಡುವಂಥ ರೇಟ್ ಭಾಳ ಕಂಗಾಲಾಗುವ ಪರಿಸ್ಥಿತಿ ಇದೆ. ತುಮಕೂರಲ್ಲಿ ನೋಡೋಣ ಬನ್ನಿ. ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ. ಸಾವಿರದ ಎಂಟುನೂರು ರೂಪಾಯಿ ಅಂದರೆ ಯಾರೆಲ್ಲ ಡಿವೈಡ್ ಮಾಡಿ ಚೆನ್ನಾಗಿ ಸಪ್ರೇಟ್ ಮಾಡಿ ತಂದಿದ್ದು ಸಲುವಾಗಿ ಸಾವಿರದ ಎಂಟುನೂರು ರೂಪಾಯಿ ಈ ರೇಟ್ ಮಾರಾಟ ಮಾಡಲಾಗಿದೆ. ಮಧ್ಯಮ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಇದೆ, ಸಾವಿರದ ಐದುನೂರ ಐವತ್ತು ರೂಪಾಯಿ ಇದೆ, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಗದಗದಲ್ಲಿ ನೋಡೋಣ ಬನ್ನಿ. ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಇನ್ನೊಂದು ಬೆಳಗ್ ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಆರು ರೂಪಾಯಿ ಕಿಲೋ ಒಂದು ಕೆ ಜಿಗೆ. ನೋಡಿ, ಎಲ್ಲ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಒಂದೇ ರೇಟ, ನೂರು ರೂಪಾಯಿ ಹೆಚ್ಚು ಕಮ್ಮಿ, ಇನ್ನೂರು ನೂರು ಹೆಚ್ಚು ಕಮ್ಮಿ. ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಸಾವಿರದ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇಂದಿನ ಉಳ್ಳಾಗಡ್ಡಿ onion market Bengaluru K R market ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಇಂದಿನ ಮಾರುಕಟ್ಟೆ ಬೆಲೆ ಟಾಪ್ ರೇಟ್ ಆಗಿದೆ ಬೆಂಗಳೂರು ಮಾರುಕಟ್ಟೆಯಲ್ಲಿ. ಮಧ್ಯಮ ನೋಡೋದಾದರೆ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಐವತ್ತು ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ನಾನ್ನೂರ ಇಪ್ಪತ್ತು, ಸಾವಿರದ ಇನ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಮಾರುಕಟ್ಟೆ ಬೆಲೆ onionrate कांदा का रेट कैसा कैसा हो गया आज का दिन का ರಾಯಚೂರು ಮೇ ದೇಖೆಂಗೆ. ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರ ಅರವತ್ತು ರೂಪಾಯಿಗೆ ಟಾಪ್ ರೇಟ್ ಅಂತ ನೋಡಿ. ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ನಾನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಬೆಳಗಾವಿ ಬಳ್ಳಾರಿಯಲ್ಲಿ ನೋಡೋಣ ಬನ್ನಿ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಹೆಂಗೈತಿ ನೋಡಿ. ಆನಿಯನ್ ಮಾರುಕಟ್ಟೆ ಸೂಪರ್ ಅನ್ಬೋದಾ? ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.